ಒಮ್ಮೆ ಒಂದು ಪುಟ್ಟ ಹಳ್ಳಿಯಲ್ಲಿ ಅರ್ಜುನ್ ಎಂಬ ಬಾಲಕನಿದ್ದ. ಅವನು ತುಂಬಾ ಸಾದಾ ಸ್ವಭಾವದವನು. ಆದರೆ ಅವನ ಕನಸು ದೊಡ್ಡದು: ದೇಶದ ಉತ್ತಮ ಓಟಗಾರನಾಗುವುದು. ಪ್ರತಿದಿನ ಬೆಳಿಗ್ಗೆ ಬೇಗ ಎದ್ದು ಓಡೋದು ಅವನ ರೂಢಿ. ಮೊದಲಿನಲ್ಲಿ ಅವನು ನಿಧಾನವಾಗಿ ಓಡುತ್ತಿದ್ದ, ಮಧ್ಯೆ ದಣಿದು ಹೋಗುತ್ತಿದ್ದ, ಕೆಲವೊಮ್ಮೆ ಬಿದ್ದು ನೋವು ಮಾಡಿಕೊಂಡಿದ್ದ. ಹಳ್ಳಿಯ ಜನರು ಅವನನ್ನು ಹಾಸ್ಯ ಮಾಡುತ್ತಿದ್ದರು, “ಈಗಿಷ್ಟು ದಣಿದ್ರೆ ಚಾಂಪಿಯನ್ ಹೇಗೆ ಆಗ್ತೀ?” ಆದರೆ ಅರ್ಜುನ್ ಅವರಿಗೆ ಉತ್ತರ ಕೊಡುತ್ತಿದ್ದ, ಮಾತಿನಲ್ಲಲ್ಲ, ಕಠಿಣ ಪರಿಶ್ರಮದಲ್ಲಿ. ದಿನಗಳು, ತಿಂಗಳುಗಳು, ವರ್ಷಗಳು ಕಳೆದವು. ಅವನು ತನ್ನ ದುರ್ಬಲತೆಗಳನ್ನು ತಿಳಿದು ಅವನ್ನು ಶಕ್ತಿಯಾಗಿಸಿಕೊಂಡ. ಮಳೆ, ಗಾಳಿ, ಚಳಿ ಯಾವುದೂ ಅವನನ್ನು ನಿಲ್ಲಿಸಲಿಲ್ಲ. ಒಂದು ದಿನ ಜಿಲ್ಲಾಮಟ್ಟದ ಓಟ ಸ್ಪರ್ಧೆ ಆಯಿತು. ಎಲ್ಲಾ ಪ್ರತಿಭಾವಂತರಲ್ಲಿ ಅರ್ಜುನ್ ಕೂಡ ಇದ್ದ. ಸ್ಪರ್ಧೆ ಆರಂಭವಾದ ಕೂಡಲೇ ಎಲ್ಲರೂ ವೇಗವಾಗಿ ಓಡತೊಡಗಿದರು. ಅರ್ಜುನ್ ನಿಧಾನವಾಗಿ ಆರಂಭಿಸಿದರೂ ಅವನ ಗುರಿ ಸ್ಪಷ್ಟವಾಗಿತ್ತು. ಕೊನೆಯ ಹಂತಕ್ಕೆ ಬಂದಾಗ ಅವನು ತನ್ನ ಶಕ್ತಿ ಎಲ್ಲವನ್ನೂ ಹಾಕಿ ಓಡಿದ. ಅಂತಿಮವಾಗಿ ಅವನೇ ಮೊದಲನೇ ಸ್ಥಾನಕ್ಕೆ ಬಂದ. ಅವನನ್ನು ಹಾಸ್ಯ ಮಾಡಿದವರೇ ಈಗ ಅವನಿಗೆ ಚಪ್ಪಾಳೆ ಹೊಡಿತಿದ್ದಾರೆ. ಅರ್ಜುನ್ ನಗೆಮಿಡಿದರು, ಏಕೆಂದರೆ ಅವನು ಕಲಿತಿದ್ದ ಒಂದೇ: ಪರಿಶ್ರಮವೂ ಇತ್ತು, ಆದರೆ ಇನ್ನೂ ಕಠಿಣ.